ಕೊನೆಯದಾಗಿ ಏನು ಮಾತಾಡಿದರು, ಏನು ಹೇಳಿದರು ಸಿಕ್ಕಾಗ, ಭೇಟಿ ಮಾಡಿದಾಗ ಅಂತ? ಎಷ್ಟು ದಿನ ಆಗಿತ್ತು ಮೇಡಮ್? ಒಂದು ವಾರ ಆಗಿತ್ತು ಅನ್ಸುತ್ತೆ ಹೆಚ್ಚು ಕಮ್ಮಿ ಅಲ್ವಾ ಅಷ್ಟೇ?
ಇಲ್ಲ, ಜಾಸ್ತಿ ಆಗಿತ್ತು ಸರ್.
ಒಂದು ಹತ್ತು ಹತ್ತು ಹದಿನೈದು ದಿವಸ.
ಅಂದರೆ ನಮ್ಮ ಅದೇ ಅನೀಶ್ ಅವ್ರ ಸಿನಿಮಾ ರಿಲೀಸ್ ಆಗಿದ್ದಾಗ
ಹಾಂ, ಓಕೆ. ಹಾಂ, ಏನು ಹೇಳಿದರು ಮ್ಯಾಮ್ ಕೊನೆಯಲ್ಲಿ?
ಅದಷ್ಟೇ, ಮನೆಗೆ ಬಂದಿಲ್ಲಲ್ಲ ಬಾರೋ ಅಂತ ಹೇಳಿದೆ. ಅದಕ್ಕೆ ಬರುವನ ಬರುವನ, ನೀವೆಂತ ಥೈಲ್ಯಾಂಡಲ್ಲಿದ್ದೀರಾ, ಇಲ್ಲೇ ಅಲ್ವಾ ಬರಬಾ ಅಂತ ಅವ್ನು ಮಾತಾಡಿದ್ರೇ ಕಾಮಿಡಿ ಸರ್ ನಿಜವಾಗ್ಲೂ. ಅಪ್ಪ ನನಗೆ ಈಗಲೂ ಸಹ ಅವ್ನು ಇಲ್ಲ ಅನ್ನೋದು ಬೇಜಾರಿದ್ರೂ ಅವ್ನು ಮಾತಾಡೋ ಪ್ರತಿ ಮಾತುಗಳಲ್ಲೂ ಆ ಕಾಮಿಡಿ ಇರುತ್ತೆ, ಆ ಖುಷಿ ಇರುತ್ತೆ. ಅದೇ ಅದೇ ಕೊನೆ ಭೇಟಿ. ಆಮೇಲೆ ನನಗೆ ಅನ್ಫಾರ್ಚುನೇಟ್ ನಿನ್ನೆ ಅನೀಶ್ ನಮ್ಮ ಮನೆಗೆ ಬಂದಿದ್ರು. ಅನೀಶ್ ಹತ್ರ ಮಾತಾಡುವಾಗ ನಾನು ಜಿಜಿ ಇಬ್ರು ಕೇಳಿದ್ವಿ, ಇವನು ರಾಕೇಶ್ ಮತ್ತು ಪ್ರವೀಣ ದೀಪಿಕಾ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರೆ, ಬರೋದಿಲ್ಲ. ಅವ್ನು ಸೂರಜ್ ಒಂದ್ಸತಿ ಬರ್ಬೇಕಕ್ಕ ಬಂದಿಲ್ಲ ಅಂತ ಹೇಳ್ತಿದ್ದ, ಬರೋದಿಲ್ಲಲ್ಲ ಅಂತ ಏನೋ ಹೇಳುವಾಗ ಅವರೆಲ್ಲ ಸ್ವಲ್ಪ ಬ್ಯುಸಿ ಅಲ್ಲನಾ, ಅವನು ರಾಕಿ ಈಗ ಕಾಂತಾರದಲ್ಲಿ ಬ್ಯುಸಿ ಇದ್ದಾನೆ ಅಂತ ನಿನ್ನೆ ನೈಟ್ ಹೇಳ್ದ. ಹಾಂ ಸರಿ ಹಾಗಾದರೆ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಮಾರ್ನಿಂಗು ಈ ಥರ ನ್ಯೂಸ್ ಬಂತು. ಬಟ್ ಏನೋ ಸರ್, ಒಳ್ಳೆ ವ್ಯಕ್ತಿನ ಕಳ್ಕೊಂಡ್ವಲ್ಲ, ಅದು ಬಹುಶಃ ಅರ್ಗಿಸ್ಕೊಳಕ್ಕಾಗ್ದಿರೋದು
Thank you.
Sir.
Rakesh ಇನ್ನಿಲ್ಲ, ಕೊನೆ ಮಾತು.
ಏನು ಹೇಳಿ, ಎಲ್ಲೋ ಒಂದು ಕಡೆ ಹುಟ್ಟಿ ಬರಲಿ, ಒಳ್ಳೆ ಹುಡುಗ, ಒಳ್ಳೆ ವ್ಯಕ್ತಿ ಅವನು, ಇಲ್ಲ ಎಲ್ಲರನ್ನೂ ಪ್ರೀತಿಸೋ ವ್ಯಕ್ತಿ. ಕಡಿಮೆ ಟೈಮಲ್ಲಿ ನನಗೆ ಇಷ್ಟು ಇಷ್ಟ ಆಗಿದ್ದಾನೆ ಅಂದರೆ ಇಮ್ಯಾಜಿನ್ ಮಾಡಿ ಅವನ ಗುಣ ಹೇಗಿರ್ಬೋದು ಅಂತ ಹೇಳಿ.
ಈಗ ಕಲಾವಿದರಂದರೆ ಒಂದು ಶತ್ರುಗಳು ಸಹಜವಾಗಿ ಜೊತೆಗಿರೋ ಜೊತೆಗಿರೋರಿಗೆ ಸಹಿಸೋಕ್ಕಾಗಲ್ಲ ಅಂಥ ವಾತಾವರಣ ನೋಡಿರ್ತಾರೆ.
ಸಹಜ, ಒಂದೇ ಫೀಲ್ಡ್ ಇರುತ್ತೆ,
ಬಟ್ ಇದು ಬೇರೆ ಅಂತ.
ಹ್ಮ್ ಬೇರೆನೆ. ಆಮೇಲೆ ನಾನು ಓದಿದ್ದು ಬೆಳೆದಿದ್ದೆಲ್ಲ ಸ್ವಲ್ಪ ಉಜಿರೆ ಕಡೆ, ಹಂಗಾಗಿ ಸ್ವಲ್ಪ ದಕ್ಷಿಣ ಕನ್ನಡದ ಒಲವು ಜಾಸ್ತಿ ಇತ್ತು, ತುಳು ಸ್ವಲ್ಪ ಬರ್ತಾ ಇತ್ತು. ಹಂಗಾಗಿ ರೇಗ್ಸೋದು, ತುಳುವಲ್ಲೇ ಬೈಯೋದು ಅವೆಲ್ಲ ಜಾಸ್ತಿ. ಹಂಗಾಗಿ ಅದು ನಂಗೆ ಗೊತ್ತಿಲ್ಲ ಪಾಪ ಅವ್ರ ಜೊತೆಲಿರೋ ದೀಪಿಕಾ, ಸೂರಜು, ನಮ್ಮ ಹಿತೇಶು, ಅನೀಶು, ಅದು ಹೆಂಗೆ ಪ್ರವೀಣ್ ಎಲ್ಲ ಹೆಂಗೆ ಬೇರ್ ಮಾಡ್ತಾರೋ ಇದನ್ನು ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಕ್ಷಣ ಕ್ಷಣ ಜೀವಿಸ್ತಾ ಇದ್ರು ಜೊತೆಯಲ್ಲೇ, ಒಂದೇ ರೂಮಲ್ಲಿ ಹೋಗುವ ಈವೆಂಟ್ಗಳಿಗೆಲ್ಲ ಹೋಗೋದು, ಅದು ಹೆಂಗೆ ಅರಗಿಸ್ತವರೋ ದೇವರೇ ಶಕ್ತಿ ಕೊಡ್ಬೇಕಷ್ಟೆ.
Thank you.
Thank you.
S, ಇದಿಷ್ಟು ದಿವ್ಯಾ ಅವರ ಮಾತಾಗಿರ್ತಕ್ಕಂಥದ್ದು. ರಾಕೇಶ್ ಅವರ ಸಾವನ್ನು ನಿಜಕ್ಕೂ ಕೂಡ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಬಟ್ ಅನಿವಾರ್ಯ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಂತೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿ ವಿ ನೈನ್, ಬೆಂಗಳೂರು.